ಈ ದಿನ ಡಿಸೆಂಬರ್ ಒಂದು ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಜಾಥಾ ಕಾರ್ಯಕ್ರಮವನ್ನು ಮಾನ್ಯ ಜಡ್ಜ್ ಸಾಹೇಬರು ಚಾಲನೆ ನೀಡಿದ್ದಾರೆ. ಸೊ ಇದು ಪ್ರತಿ ವರ್ಷ ಡಿಸೆಂಬರ್ ಒಂದು ವಿಶ್ವದಾದ್ಯಂತ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ನಾವು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಮತ್ತು ಥೀಮ್ ಏನಂತಂದರೆ, ಈ ವರ್ಷದ್ದು ನಾವು ಏಡ್ಸ್ ನಿಯಂತ್ರಿಸಲು ಏನೇನು ಅಡೆತಡೆಗಳು ಬರುತ್ತೆ ಅದನ್ನೆಲ್ಲ ಕೊನೆ ಕೊನೆಗಾಣಿಸೋಣ ಅನ್ನೋ ಒಂದು ಥೀಮಿಂದ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಎಚ್ ಐ ವಿ ಅಂದರೆ ಎಲ್ಲರಿಗೂ ಗೊತ್ತು, ಅಕ್ವ ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತ. ಸೊ ಈ ಕಾಯಿಲೆಯಿಂದ ಈ ಈ ದಿನ ಏನು ಮಾಡ್ತಾ ಇದ್ದೀವಿ ನಾವು ಅಂತಂದರೆ, ಜನರಿಗೆ ಇದರ ಬಗ್ಗೆ ಅರಿವು ಮೂಡಿಸೋ ಅಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತು ಯಾರ್ಯಾರು ಎಚ್ ಐ ವಿಯಿಂದ ಸಾವನ್ನಪ್ಪಿದ್ದಾರೆ ಅವ್ರನ್ನ ಸ್ಮರಿಸೋ ಅಂಥ ಕಾರ್ಯಕ್ರಮ ಆಗ್ತಾ ಇದೆ. ಮತ್ತು ಯಾರು ಎಚ್ ಐ ವಿಯಿಂದ ಈಗ ಬಳಲ್ತಾ ಇದ್ದಾರೆ ಅವರಿಗೆ ಒಂದು ನಾವು ಮನೋಧೈರ್ಯ ಮನೋಸ್ಥೈರ್ಯ ತುಂಬುವಂಥ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೀವಿ. ಸೊ ಏಡ್ಸು ಯಾವ ಥರ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. ಏಡ್ಸು ಒಂದು ವೈರಸ್ಸಿಂದ ಬರುವಂಥದ್ದು. ಎರಡು ಥರ ವೈರಸ್ ಇದೆ, ಎಚ್ ಐ ವಿ ಒನ್ ಮತ್ತು ಎಚ್ ಐ ವಿ ಟೂ ಅಂತ. ಇದು ಹರಡುವ ರೀತಿ ಮೂರು ವಿಧದಲ್ಲಿ ಹರಡುತ್ತೆ. ಬ್ಲಡ್ ಟ್ರಾನ್ಸ್ಫ್ಯೂಷನಿಂದ, ಸೆಕ್ಷುವಲ್ ಕಾಂಟ್ಯಾಕ್ಟಿಂದ ಮತ್ತು ಮದರಿಂದ ಮಗುಗೆ ಬರುವಂಥ ಸಾಧ್ಯತೆ ಇದೆ. ಸೊ ಇದನ್ನು ನಾವು ಯಾವ ರೀತಿ ತಡೆಗಟ್ಬೋದು ಅಂತಂದರೆ, ಫಸ್ಟು ಟೆಸ್ಟಿಂಗ್ ಆಗಬೇಕು. ಬರೋರಿಗೆ ನಾವು ಸಸ್ಪೆಕ್ಟ್ ಮಾಡೋರಿಗೆ ಮತ್ತು ಯಾರು ಹೈ ರಿಸ್ಕ್ ಗ್ರೂಪ್ ಇರ್ತಾರೆ ಅವ್ರಿಗೆ ಆದಷ್ಟು ಬೇಗ ಟೆಸ್ಟ್ ಮಾಡಬೇಕಾಗತ್ತೆ. ಟೆಸ್ಟ್ ಆದ ತಕ್ಷಣ, ಕಂಡುಹಿಡಿದ ತಕ್ಷಣ ಟ್ರೀಟ್ಮೆಂಟು ಬೇಗ ಸ್ಟಾರ್ಟ್ ಮಾಡಬೇಕಾಗ್ತದೆ. ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದ್ರಿಂದ ಅವ್ರ ಜೀವನವನ್ನು ನಾವು ಇನ್ನು ಸ್ವಲ್ಪ ಮುಂದಕ್ಕೆ ಬದುಕೋ ರೀತಿ ಮಾಡ್ಬೋದು. ಇದು ಯಾಕೆ ಜನರಿಗೆ ಇದು ವಾಸಿ ಆಗೋದಿಲ್ಲ ಅಂತಂದರೆ, ಸಿ ಡಿ ಫೋರ್ ಸೆಲ್ ಕೌಂಟನ್ನು ಈ ವೈರಸ್ಗಳು ಸಾಯಿಸ್ತವೆ. ಸಿ ಡಿ ಫೋರ್ ಇರೋದು ಇಮ್ಯುನಿಟಿನ ಕಾಪಾಡಲಿಕ್ಕೆ. ಯಾವಾಗ ಇಮ್ಯುನಿಟಿ ಕಾ ಹೋಗುತ್ತೋ ಆಗ ಮನುಷ್ಯನಿಗೆ ಬೇರೆ ಬೇರೆ ಕಾಯಿಲೆಗಳು ಆವರಿಸ್ಕೊಳ್ತವೆ. ಸೊ ಆ ಕಾಯಿಲೆಗಳಿಂದ ಈ ಜನ ಜನರು ಎಚ್ ಐ ವಿಯಿಂದ ಸಾಯ್ತಾರೆ. ಸೊ ಈ ಮೂಲಕ ನಾ ಹೇಳೋದು ಅಂತಂದರೆ, ಪ್ರತಿಯೊಬ್ಬರಲ್ಲಿ ಅರಿವು ಮಾಡಿಸ್ ಅರಿವು ಮೂಡಿಸ್ಬೇಕು. ಸ್ಟಿಗ್ಮಾ ಏನಿದೆ ಅದನ್ನು ಹೋಗ್ಲಾಡಿಸ್ಬೇಕು ಸೊಸೈಟಿಯಲ್ಲಿ. ಅಂಥ ಲಕ್ಷಣಗಳು ಕಾಣಿಸ್ಕೊಂಡ್ರೆ ಪ್ರತಿಯೊಬ್ಬರು ಬಂದು ಟೆಸ್ಟ್ ಮಾಡಿಸ್ಕೊಂಡು ಆದಷ್ಟು ಬೇಗ ಈ ಕಾಯಿಲೆಯನ್ನು ಟ್ರೀಟ್ ಮಾಡಿದ್ರೆ ಮತ್ತು ಈ ಮುನ್ನೆಚ್ಚರಿಕೆ ಕ್ರಮಗಳನ್ನ ಅವ್ರಿಗೆ ಕೊಡಬೇಕಾಗ್ತದೆ. ಯಾವುದರಿಂದ ಹರಡ್ತದೆ, ಯಾವ ಥರ ನಾವು ಮಲ್ಟಿಪಲ್ ಸೆಕ್ಸ್ ಪಾರ್ಟ್ನರ್ಸ್ನ ಯೂಸ್ ಮಾಡಬಾರ್ದು, ಮತ್ತು ಹಾಸ್ಪಿಟ್ಲುಗಳಲ್ಲಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಬೇಕಾದ್ರೆ ಹೊಸ ಸಿರಿಂಜ್ಗಳನ್ನ ಬಳಸೋದು, ಆ ರೀತಿ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಂಡ್ರೆ ಈ ಕಾಯಿಲೆಯನ್ನು ತಡೆಗಟ್ಬೋದು ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.